ರಾತ್ರಿ ವೇಳೆ ಬೀಗ ಹಾಕಿದ ಮನೆಗಳಿಗೆ ಕನ್ನ ಹಾಕುತ್ತಿದ್ದ ಆರೋಪಿ ಸೆರೆ. ಸೋಲದೇವನಹಳ್ಳಿ ಪೊಲೀಸರಿಂದ ಬಂಧನ. ಶೋಯಬ್ಬ ಪಾಷಾ ಅಲಿಯಾಸ್ ತರುಕಾ ಬಾಬು ಬಂಧಿತ ಆರೋಪಿ. ರಾತ್ರಿ ವೇಳೆ ಟಿವಿಎಸ್ ಅಪಾಚೆ ಬೈಕ್ನಲ್ಲಿ ಸುತ್ತಾಡುತ್ತಾ ಬೀಗ ಹಾಕಿದ್ದ ಮನೆಗಳ ರೆಕ್ಕಿ ಮಾಡ್ತಿದ್ದ. ಬೀಗ ಹಾಕಿರೋ ಮನೆಗಳು ಕಣ್ಣಿಗೆ ಬೀಳ್ತಾ ಇದ್ದಂತೆಯೇ ಕ್ಷಣಾರ್ಧದಲ್ಲಿ ಬೀಗ ಹೊಡೆದು ಚಿನ್ನಾಭರಣ ಕಳವು ಮಾಡ್ತಾ ಇದ್ದ. ಸದ್ಯ ಬಂಧಿತ ಆರೋಪಿಯನ್ನ ಬಂಧಿಸಿ ತನಿಖೆ ನಡೆಸುತ್ತಿದ್ದಾರೆ ಸೋಲದೇವನಹಳ್ಳಿ ಪೊಲೀಸರು. ಆರೋಪಿ ಬಂಧನದಿಂದ 5 ಮನೆ ಕಳವು ಪ್ರಕರಣಗಳು ಪತ್ತೆಯಾಗಿದೆ. ಬಂಧಿತನಿಂದ 101 ಗ್ರಾಂ ತೂಕದ ಚಿನ್ನಾಭರಣ, ಒಂದು ಬೈಕ್, 2 ಲ್ಯಾಪ್ಟಾಪ್ಗಳು ವಶಕ್ಕೆ ಪಡೆಯಲಾಗಿದೆ.
ಏನು ಬರ್ತಾರೆ, ಗಲಾಟೆ ಮಾಡ್ತಾರೆ, ಇವತ್ತು ಬರ್ತಾ ಇದ್ದಾರೆ.
ಸೋಲದೇವನಹಳ್ಳಿಯಲ್ಲಿ ಒಂದು ಸೂಕ್ಷ್ಮವಾದಂತಹ ಪ್ರಕರಣ. ಈ ಚಿಕ್ಕಬಾಣವರ ವಿನಾಯಕ ಲೇಔಟ್ನಲ್ಲಿ ವಾಸವಿರ್ತಕ್ಕಂಥ ಫಿರ್ಯಾದದಾರರು 10ನೇ ತಾರೀಕು ಮಾರ್ಚ್ ಅವರು ಮನೆಗೆ ಬೀಗ ಹಾಕಿಕೊಂಡು ಕೆಲಸಕ್ಕೆ ಹೋಗಿ ನಂತರ ಅವರ ಮನೆ ಬೀಗವನ್ನು ಯಾರೋ ಒಡೆದಾಕಿರ್ತಾರೆ ಅಂತಕ್ಕಂಥ ಮಾಹಿತಿ ಬಂದಿದ್ದರ ಮೇರೆಗೆ ಮನೆಗೆ ಹೋಗಿ ನೋಡಲಾಗಿ ಸುಮಾರು 40ರಿಂದ 50 ಗ್ರಾಂ ತೂಕದ ಚಿನ್ನಾಭರಣ, ಒಂದು ಲ್ಯಾಪ್ಟಾಪನ್ನು ಕಳ್ಳತನ ಆಗಿರ್ತಕ್ಕಂಥದ್ದು ಕಂಡುಬಂದಿರ್ತದೆ. ಈ ಪ್ರಕರಣವನ್ನು ಪೊಲೀಸರು ಬಹಳ ಚಾಣಾಕ್ಷತನದಿಂದ CCTVಗಳ ಆಧಾರದ ಮೇಲೆ ನೆಲಮಂಗಲದವರೆಗೆ ಹೋಗಿ ಅಲ್ಲಿ ಆತ ಲಾಡ್ಜ್ನಲ್ಲಿ ಇದ್ದಿರ್ತಕ್ಕಂಥ ತಿಳಿದುಕೊಂಡು ನಂತರ ಆತನ ಊರನ್ನು ಪತ್ತೆ ಹಚ್ಚಿ ಆ ವ್ಯಕ್ತಿಯನ್ನು ಬಂಧಿಸಿರ್ತಾರೆ. ಆತನ ಬಂಧನದಿಂದ ಈ ಪ್ರಕರಣ ಅಲ್ಲದೆ ಅನೇಕ ಇನ್ನೂ ಒಟ್ಟು 5 ಪ್ರಕರಣಗಳು ಈ ಸೋಲದೇವನಹಳ್ಳಿ ಪೊಲೀಸ್ ಠಾಣೆಗೆ ಸಂಬಂಧಿಸಿರ್ತಕ್ಕಂತೆ 5 ಪ್ರಕರಣಗಳು ಪತ್ತೆಯಾಗಿರ್ತವೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗಿರ್ತಕ್ಕಂತಹ ಎಲ್ಲ ಕಳ್ಳತನದ ಚಿನ್ನಾಭರಣಗಳನ್ನು ಮತ್ತು ಒಂದು ದ್ವಿಚಕ್ರ ವಾಹನವನ್ನು ಪೊಲೀಸರೀಗ ವಶಪಡಿಸಿಕೊಂಡಿದ್ದಾರೆ. ಆರೋಪಿ ಮೂಲತಃ MOB ಆಗಿದ್ದು ಅರಸೀಕೆರೆಯವನು. ಆತ ಈ ಹಿಂದೆಯೂ ಕೂಡ ಇದೇ ರೀತಿ ಕಳ್ಳತನದ ಒಂದು ಕೃತ್ಯವನ್ನು ಮಾಡ್ತಾ ಇದ್ದು, ಈ ಹಿಂದೆಯೂ ಕೂಡ ಆತನ ಮೇಲೆ 5 ಪ್ರಕರಣಗಳು ದಾಖಲಾಗಿದ್ದವು. ಈಗ ಮತ್ತೆ 5 ಪ್ರಕರಣಗಳು ಬಯಲಿಗೆ ಬಂದಿದ್ದು, ಒಟ್ಟು 10 ಪ್ರಕರಣಗಳು ಆತನ ಮೇಲೆ ದಾಖಲಾಗಿದ್ದವು.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.